ಈ ವಿಡಿಯೋದಲ್ಲಿ ನಾವು ರೆಗ್ಯುಲರ್ ವರ್ಬ್ಸ್ ಬಗ್ಗೆ ಕಲಿಯುತ್ತೇವೆ. ವರ್ಬ್ಸ್ ಕ್ರಿಯೆಯನ್ನು ಸೂಚಿಸುವ ಅಥವಾ ಹೇಳುವ ಪದಗಳಾಗಿವೆ. ವರ್ಬ್ಸ್ ಇಂದ ನಮಗೆ ವಾಕ್ಯದಲ್ಲಿ ಸಬ್ಜೆಕ್ಟ್ ಏನು ಮಾಡುತ್ತಿದೆ ಎಂದು ತಿಳಿದು ಬರುತ್ತದೆ. Raj and Ritu are singing. The girls are playing. The rabbit is eating. Nisha is reading. Rohan is crying. The boy is running. ನಾವು ಕಲಿತ ವರ್ಬ್ಗಳು singing, playing, eating, reading, crying, running. ಕ್ರಿಯೆಯು ಇನ್ನೂ ಪ್ರಗತಿಯಲ್ಲಿರುವುದನ್ನು ಹೇಳುವಾಗ ಐಎನ್ಜಿ ರೂಪದಲ್ಲಿ ಕೊನೆಗೊಳ್ಳುವ ವರ್ಬ್ಗಳನ್ನು ನಾವು ಬಳಸುತ್ತೇವೆ. ಇವು ಬೇಸಿಕ್ ವರ್ಬ್ಗಳಾಗಿವೆ: Sing, play, eat, read, cry, run. ಈಗ ವರ್ಬ್ಗಳಲ್ಲಿ ಎರಡು ವಿಧಗಳಿವೆ. ಭೂತಕಾಲದಲ್ಲಿ ವರ್ಬ್ನಲ್ಲಿ ಅಥವಾ ಕ್ರಿಯಾಪದದ ಬದಲಾಗುತ್ತಿರುವ ರೂಪದಿಂದ ಅದು ರೆಗ್ಯುಲರ್ ವರ್ಬ್ ಆಗಿದೆಯೇ ಅಥವಾ ಇರ್ರೆಗ್ಯುಲರ್ ವರ್ಬ್ ಆಗಿದೆಯೇ ಎಂದು ತಿಳಿಯುತ್ತದೆ. ವರ್ಬ್ನ ಸ್ಪೆಲ್ಲಿಂಗ್ನಲ್ಲಿ ಕೊನೆಯಲ್ಲಿ ಡಿ ಅಥವಾ ಇಡಿ ಸೇರಿಸುವ ಮೂಲಕ ಸಿಂಪಲ್ ಪಾಸ್ಟ್ ಟೆನ್ಸ್ಗೆ ಬದಲಾಯಿಸಬಹುದಾದಂತಹ ವರ್ಬ್ಗಳನ್ನು ರೆಗ್ಯುಲರ್ ವರ್ಬ್ಸ್ ಎಂದು ಕರೆಯಲಾಗುತ್ತದೆ. ಬನ್ನಿ, ಕೆಲವು ಬೇಸಿಕ್ ವರ್ಬ್ಗಳು ಮತ್ತು ಅವುಗಳ ಪಾಸ್ಟ್ ಟೆನ್ಸ್ ರೂಪಗಳನ್ನು ಮತ್ತೊಮ್ಮೆ ನೋಡೋಣ. ಪ್ಲೇಡ್ ಒಂದು ರೆಗ್ಯುಲರ್ ವರ್ಬ್ ಎಂಬುದನ್ನು ನೀವು ನೋಡಬಹುದು. ಇದರ ಹಿಂದೆ ಕೆಲವು ಸ್ಪೆಲ್ಲಿಂಗ್ ರೂಲ್ಸ್ಗಳಿವೆ. ಬನ್ನಿ, ಈ ರೂಲ್ಸ್ಗಳ ಬಗ್ಗೆ ನಾವು ತಿಳಿಯೋಣ. ಒಂದು ಪದವು ಇಯೊಂದಿಗೆ ಕೊನೆಗೊಂಡರೆ ಅದಕ್ಕೆ ಕೇವಲ ಡಿಯನ್ನು ಸೇರಿಸಿ. ಲೈಕ್ ಮುಂದೆ ಡಿ ಸೇರಿಸಿದರೆ ಲೈಕ್ ಎಂಬ ಪದವು ಲೈಕ್ಡ್ ಆಗುತ್ತದೆ. ಅಗ್ರಿ ಮುಂದೆ ಡಿ ಸೇರಿಸಿದರೆ ಅಗ್ರಿ ಎಂಬ ಪದವು ಅಗ್ರೀಡ್ ಆಗುತ್ತದೆ. ಎಸ್ಕೇಪ್ ಮುಂದೆ ಡಿ ಸೇರಿಸಿದರೆ ಅದು ಎಸ್ಕೇಪ್ಡ್ ಆಗುತ್ತದೆ. ಒಂದು ವರ್ಬ್ನ ಕೊನೆಯಲ್ಲಿ ವೋವೆಲ್ ಮತ್ತು ವೈ ಬಂದರೆ ಅದಕ್ಕೆ ಇಡಿಯನ್ನು ಸೇರಿಸಿ. ಪ್ಲೇನ ಮುಂದೆ ಇಡಿ ಸೇರಿಸಿದರೆ ಅದು ಪ್ಲೇಡ್ ಆಗುತ್ತದೆ. ಎಂಜಾಯ್ನ ಮುಂದೆ ಇಡಿ ಸೇರಿಸಿದರೆ ಅದು ಎಂಜಾಯ್ಡ್ ಆಗುತ್ತದೆ. ಸ್ಟೇನ ಮುಂದೆ ಇಡಿ ಸೇರಿಸಿದರೆ ಅದು ಸ್ಟೇಡ್ ಆಗುತ್ತದೆ. ಒಂದು ಪದದ ಕೊನೆಯಲ್ಲಿ ವೋವೆಲ್ ಮತ್ತು ಅದರ ನಂತರ ಕಾನ್ಸೊನೆಂಟ್ ಇದ್ದರೆ ಕಾನ್ಸೊನೆಂಟ್ ಅನ್ನು ಪುನರಾವರ್ತಿಸಿ ಮತ್ತು ಕೊನೆಯಲ್ಲಿ ಇಡಿಯನ್ನು ಹಾಕಿ. ಪದವು ಸ್ಟಾಪ್ ಆಗಿದೆ. ಇಲ್ಲಿ ಪಿ ಅನ್ನು ಪುನರಾವರ್ತಿಸಿ ಮತ್ತು ಇಡಿಯನ್ನು ಸೇರಿಸಿ. ನಂತರ ಸ್ಟಾಪ್ ಎಂಬ ಪದವು ಸ್ಟಾಪ್ಡ್ ಆಗುತ್ತದೆ.
ಪ್ಲಾನ್ ಈ ಪದವು ಎನ್ನೊಂದಿಗೆ ಕೊನೆಗೊಳ್ಳುತ್ತದೆ. ಆದ್ದರಿಂದ ಎನ್ ಅನ್ನು ಪುನರಾವರ್ತಿಸಿ ಮತ್ತು ಇಡಿಯನ್ನು ಸೇರಿಸಿ. ನಂತರ ಪ್ಲಾನ್ ಎಂಬ ಪದವು ಪ್ಲಾನ್ಡ್ ಆಗುತ್ತದೆ. ಪಿನ್ ಈ ಪದದ ಕೊನೆಯಲ್ಲಿ ಐಎನ್ ಬರುತ್ತದೆ. ಆದ್ದರಿಂದ ಎನ್ ಅನ್ನು ಪುನರಾವರ್ತಿಸಿ ಮತ್ತು ಇಡಿಯನ್ನು ಸೇರಿಸಿ. ನಂತರ ಪಿನ್ ಎಂಬ ಪದವು ಪಿನ್ಡ್ ಆಗುತ್ತದೆ. ಒಂದು ವೇಳೆ ಪದದ ಕೊನೆಯಲ್ಲಿ ಕಾನ್ಸೊನೆಂಟ್ ಇದ್ದು ಜೊತೆಯಲ್ಲಿ ವೈ ಬಂದರೆ ವೈ ಅನ್ನು ಐಇಡಿಯೊಂದಿಗೆ ಬದಲಿಸಿ. ಹೇಗೆಂದರೆ ಟ್ರೈ ಪದವು ವೈನೊಂದಿಗೆ ಕೊನೆಗೊಳ್ಳುತ್ತದೆ. ಆದ್ದರಿಂದ ವೈ ಅನ್ನು ಐಇಡಿಯೊಂದಿಗೆ ಬದಲಾಯಿಸಿದರೆ ಅದು ಟ್ರೈಡ್ ಆಗುತ್ತದೆ. ಕ್ಯಾರಿ ಪದವು ವೈನೊಂದಿಗೆ ಕೊನೆಗೊಳ್ಳುತ್ತದೆ. ವೈ ಅನ್ನು ಐಇಡಿಯೊಂದಿಗೆ ಬದಲಾಯಿಸಿದರೆ ಅದು ಕ್ಯಾರಿಡ್ ಆಗುತ್ತದೆ. ಕ್ರೈ ಪದವು ವೈನೊಂದಿಗೆ ಕೊನೆಗೊಳ್ಳುತ್ತದೆ. ಆದ್ದರಿಂದ ವೈ ಅನ್ನು ಐಇಡಿಯೊಂದಿಗೆ ಬದಲಾಯಿಸಿದರೆ ಅದು ಕ್ರೈಡ್ ಆಗುತ್ತದೆ. ಇವು ಕೆಲವು ರೆಗ್ಯುಲರ್ ವರ್ಬ್ಸ್ಗಳ ನಿಯಮಗಳಾಗಿದ್ದವು. ಇಂಗ್ಲಿಷ್ ಅನೇಕ ವಿಭಿನ್ನವಾದ ನಿಯಮಗಳನ್ನು ಹೊಂದಿರುವ ಅತ್ಯಂತ ಆಸಕ್ತಿದಾಯಕ ಭಾಷೆಯಾಗಿದೆ. ಆದ್ದರಿಂದ ನಾವು ಯಾವಾಗಲೂ ಅಧ್ಯಯನ ಮತ್ತು ಅಭ್ಯಾಸ ಮಾಡುವುದು ಮುಖ್ಯ. ನೀವು ರೆಗ್ಯುಲರ್ ವರ್ಬ್ಸ್ಗಳನ್ನು ಅರ್ಥ ಮಾಡಿಕೊಂಡಿದ್ದೀರಿ ಎಂದು ಭಾವಿಸುತ್ತೇವೆ. ಪ್ರಾಕ್ಟೀಸ್ ಮುಂದುವರಿಸಿ.